ಅತ್ಯಂತ ವೈಯಕ್ತಿಕವಾಗಿ ಅತ್ಯಂತ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರಿಗೂ ಅಭಿನಂದನೆಗಳು. ನಾನು ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಸಿದ್ದಾರೆಡ್ಡಿ ಫೌಂಡೇಶನ್ ಬಗ್ಗೆ. ಸತ್ಯ ಹೇಳ್ತೇನೆ, ನಾನು ಬಂದು 2 ವರ್ಷ ಆಯಿತು, ನಾನು ಕೇಳಿರಲಿಲ್ಲ. ಇವತ್ತು ನಾನು ಅವರು ಸಿದ್ದಾರೆಡ್ಡಿಯವರ ಬಗ್ಗೆ ವಿವರಣೆ ಕೊಡಬೇಕಾದ್ರೆ ತುಂಬಾ ಗಮನವಿಟ್ಟು ಅವರು ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡೆ. ಬದುಕಿನಲ್ಲಿ ನಾವು ಆದಾಯ ದುಡಿತೇವೆಲ್ಲ, ದುಡಿಬೇಕಾದ್ರೆ ನಮ್ಮ ದುಡಿಮೆಯ ಒಂದು ಭಾಗವನ್ನ ತೆಗೆದು ಮುಂದಿನ ಕಷ್ಟ ಕಾಲಕ್ಕೆ ಆಗಲಿ ಅಂತ ಉಳಿಸ್ಬೇಕು ಅಂತ ಹೇಳ್ತಾರೆ. ಫಿನಾನ್ಷಿಯಲ್ ಡಿಸಿಪ್ಲಿನ್ ಕಲಿಸ್ಬೇಕಾದ್ರೆ, ಹೌದಾ? ಅದು ಈ ಲೋಕಕ್ಕಾಗಿ ಆಯಿತು. ಇನ್ನು ಕೆಲವು ಮಹಾಜನರು ಏನ್ ಹೇಳ್ತಾರೆ, ಇನ್ನೊಂದು ಗೋಲಕ ಹುಂಡಿ ಇಡಬೇಕು, ಅದರೊಳಗೂ ಸ್ವಲ್ಪ ಉಳಿಸ್ಬೇಕು, ಅದು ದೀನರಿಗಾಗಿ ಉಳಿಸ್ಬೇಕು ಅಂತ. ಇದು ಏನು ಅಂದ್ರೆ, ನಾವು ಇಲ್ಲಿ ಹುಟ್ಟಿರುವುದು ಸತ್ಯ, ಸಾವು ಸತ್ಯ, ಸಾವು ಗ್ಯಾರಂಟಿ. ಸಾಯುವ ಒಳಗೆ ಒಂದು ಏನಾದ್ರೂ ಒಂದು ಒಳ್ಳೇದು ಮಾಡಿ ಹೋಗ್ಬೇಕು ಅನ್ನೋ ಅಷ್ಟೇ. ಅದಕ್ಕಾಗಿಯೂ ನಾವು ಉಳಿಸ್ಬೇಕು ಅಂತ. ಅದಕ್ಕಾಗಿ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ, "Charity begins from home." So ಚಾರಿಟಿಗಾಗಿ ಎಲ್ಲರೂ ಉಳಿಸ್ಬೇಕು. ನಾನು ಇಲ್ಲಿ ಇಬ್ಬರಿಗೆ ತುಂಬಾ ಮನಸ್ಸಂತೋಷವಾಗಿ ಆತ್ಮ ಗೌರವದೊಂದಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ. ಮೊದಲನೇದು ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ ಅವರಿಗೆ, ಎರಡನೇದು ರಾಜರ್ಷಿ ಅಂತ ಯಾರೋ ಹೆಸರು ಹೇಳ್ತಾ ಇದ್ರು, ಡಾಕ್ಟರ್ ಯಾರು ತಾವು? ಹಾ, ನಿಮ್ಮಿಬ್ಬರಿಗೆ ಅತ್ಯಂತ ಗೌರವಪೂರ್ವಕ ಧನ್ಯವಾದಗಳು. ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗಲೂ ಡಾಕ್ಟರ್ಗಳ ಬಗ್ಗೆ ಕೇಳುವುದು. ನಮ್ಮ ನೆನಪಿನಲ್ಲಿ ಉಳಿಯೋ ಡಾಕ್ಟರ್ಗಳು ಯಾರು ಅಂದ್ರೆ, ಯಾರು ಜನಮುಖಿ ಆಗಿರ್ತಾರೋ, ಸೇವೆ. ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಸೇವೆಯ ಹೆಸರಿನಲ್ಲಿ. ಸೇವೆ ಯಾರು ಮಾಡ್ತಾ ಇದ್ದಾರೋ ಅವರು ಉಳಿಬಿಡ್ತಾರೆ. ನಮ್ಮ ಮಂಡ್ಯ ಹತ್ರ ಒಬ್ರು 5 ರೂಪಾಯಿ ಡಾಕ್ಟರ್ ಅಂತ ಇದ್ದಾರೆ ನಮ್ಮ ಮಂಡ್ಯ ಹತ್ರ. ಅವ್ರು ಯಾರ ಹತ್ರನೂ ಬರೀ 5 ರೂಪಾಯಿ ತಗೊಳ್ಳೋದು ಫೀಸ್, ಅದಕ್ಕಿಂತ ಜಾಸ್ತಿ ತಗೊಳ್ಳೋದು. ಅವ್ರ ಹೆಸರೇ 5 ರೂಪಾಯಿ ಡಾಕ್ಟರ್, ಅವ್ರ ಹೆಸರೇ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಒಂದು ಡಾಕ್ಟರ್ ಇದ್ರು. ನಿಮ್ಗೆ ಮೋದಿ ಅಂದ್ರೆ ಗೊತ್ತಾ? ನಿಮ್ಗೆಲ್ಲ ಮೋದಿ ಅಂದ್ರೆ ಗೊತ್ತು, ಯಾರು ಅಂತ ಗೊತ್ತಿದೆ ನಮ್ಗೆ. ಆದ್ರೆ ನಾವು ಓದ್ಬೇಕಾದ್ರೆ ಒಬ್ರು ಮೋದಿ ಇದ್ರು, ಅವರು MC Modi ಅಂತ. ಅವರು ಕಣ್ಣಿನ ಡಾಕ್ಟರ್. ಎಷ್ಟು ಆಪರೇಷನ್ಗಳು ಮಾಡಿದ್ರು ಅಂದ್ರೆ, ಅವರು ಪ್ರತಿ ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡಿ ಎಷ್ಟು ಫೇಮಸ್ ಆಗಿಬಿಟ್ಟಿದ್ರು ಅಂದ್ರೆ, ಇಂದಿರಾನಗರ ಹತ್ರ ನಮ್ಗೆ, ಸಾರಿ, ಆ ಬಸವೇಶ್ವರ ನಗರದ.